ನಮಸ್ಕಾರ, ಏಕಮುಖ ಯೂಟ್ಯೂಬ್ಗೆ ಸ್ವಾಗತ. ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯಿಂದ ದಿವ್ಯ ದರ್ಶನ ಟೂರ್ ಪ್ಯಾಕೇಜ್, ಬೆಂಗಳೂರಿನ 8 ಪುಣ್ಯಕ್ಷೇತ್ರಗಳ ಅನಾವರಣ. ಇಂದು ನಾವು ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ಇತ್ತೀಚೆಗೆ ಆರಂಭಿಸಿರುವ ಒಂದು ಅದ್ಭುತ ಪ್ರವಾಸ ಯೋಜನೆ ಕುರಿತು ಮಾಹಿತಿ ತಿಳಿಯುವ. ಬೆಂಗಳೂರಿನ 8 ಪ್ರಮುಖ ದೇವಾಲಯಗಳಿಗೆ ಸುಲಭವಾಗಿ ಭೇಟಿ ನೀಡುವಂತಹ ದಿವ್ಯ ದರ್ಶನ ವಿನೂತನ ಪ್ರವಾಸ ಪ್ಯಾಕೇಜ್ ಇದೀಗ ಲಭ್ಯವಿದೆ. ಆಧ್ಯಾತ್ಮಿಕ ಪ್ರವಾಸೋದ್ಯಮವನ್ನು ಉತ್ತೇಜಿಸುವ ಬಿಎಂಟಿಸಿಯ ಈ ಪ್ರಯತ್ನ ನಿಜಕ್ಕೂ ಶ್ಲಾಘನೀಯ. ಪ್ರಮುಖ ವಿವರಗಳು. ನಿಮ್ಮ ಪ್ರವಾಸದ ಯೋಜನೆಯ ಕುರಿತು. ಆರಂಭ ದಿನಾಂಕ: ಈ ಸೇವೆ ಮೇ 31, 2025ರಿಂದ ಆರಂಭವಾಗಿದೆ. ಪ್ರವಾಸದ ದಿನಗಳು: ಈ ದಿವ್ಯ ದರ್ಶನ ಸೇವೆ ಪ್ರತಿ ಶನಿವಾರ, ಭಾನುವಾರ ಮತ್ತು ಸಾರ್ವಜನಿಕ ರಜೆ ದಿನಗಳಲ್ಲಿ ಮಾತ್ರ ಲಭ್ಯವಿದೆ. ವಾರದ ಇತರೆ ದಿನಗಳಲ್ಲಿ ಈ ಸೇವೆ ಇರುವುದಿಲ್ಲ ಎಂಬುದನ್ನು ಗಮನಿಸಿ. ಸಮಯ: ಬೆಳಿಗ್ಗೆ 8:30ಕ್ಕೆ ಕೆಂಪೇಗೌಡ ಬಸ್ ನಿಲ್ದಾಣದಿಂದ ಮೆಜೆಸ್ಟಿಕ್ ಬಸ್ ಹೊರಡುತ್ತದೆ. ಸಂಜೆ 6:05ಕ್ಕೆ ಇದೇ ನಿಲ್ದಾಣಕ್ಕೆ ಹಿಂದಿರುಗುತ್ತದೆ. ಬಸ್ ಸೌಲಭ್ಯ: ಈ ಪ್ರವಾಸಕ್ಕಾಗಿ ಹವಾನಿಯಂತ್ರಿತ ಬಸ್ಗಳನ್ನು ಬಳಸಲಾಗುತ್ತದೆ. ಇದರಿಂದ ನಿಮ್ಮ ಪ್ರಯಾಣ ಆರಾಮದಾಯಕವಾಗಿರುತ್ತದೆ. ಪ್ರಯಾಣ ವೆಚ್ಚ: ಈ ಪ್ಯಾಕೇಜ್ಗೆ ಜಿಎಸ್ಟಿ ಸೇರಿದಂತೆ ವಯಸ್ಕರಿಗೆ 450 ರೂಪಾಯಿ ಹಾಗೂ ಮಕ್ಕಳಿಗೆ 350 ರೂಪಾಯಿಗಳನ್ನು ನಿಗದಿಪಡಿಸಲಾಗಿದೆ. ದೇವಾಲಯಗಳ ಪ್ರವೇಶ ಶುಲ್ಕ ಅಥವಾ ಯಾವುದೇ ಇತರ ಖರ್ಚುಗಳು ಈ ದರದಲ್ಲಿ ಸೇರಿರುವುದಿಲ್ಲ ಎಂಬುದನ್ನು ಗಮನಿಸಿ. ದಿವ್ಯ ದರ್ಶನದಲ್ಲಿರುವ 8 ಪವಿತ್ರ ದೇವಾಲಯಗಳು. ಬಿಎಂಟಿಸಿಯ ಈ ಪ್ಯಾಕೇಜ್ನಲ್ಲಿ ಬೆಂಗಳೂರಿನ ಕೆಳಕಂಡ ಪ್ರಮುಖ 8 ದೇವಾಲಯಗಳಿಗೆ ಭೇಟಿ ನೀಡಲಾಗುತ್ತದೆ. 1. ಗಾಳಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಮೈಸೂರು ರಸ್ತೆಯಲ್ಲಿದೆ. 2. ರಾಜರಾಜೇಶ್ವರಿ ದೇವಸ್ಥಾನ, ರಾಜರಾಜೇಶ್ವರಿ ನಗರದಲ್ಲಿದೆ. 3. ಶೃಂಗಗಿರಿ ಷಣ್ಮುಖ ದೇವಾಲಯ, ಇದು ಕೂಡ ರಾಜರಾಜೇಶ್ವರಿ ನಗರದಲ್ಲಿದೆ. 4. ಶ್ರೀದೇವಿ ಕರುಮಾರಿಯಮ್ಮ ದೇವಾಲಯ, ರಾಜರಾಜೇಶ್ವರಿ ನಗರದಲ್ಲಿದೆ. 5. ಓಂಕಾರ ಹಿಲ್ಸ್, ಇಲ್ಲಿ ಸಾಯಿಬಾಬಾ ದೇವಸ್ಥಾನ ಹಾಗೂ ಇತರ ಕೆಲವು ದೇವಾಲಯಗಳಿವೆ. ಇದು ಉತ್ತರಹಳ್ಳಿ ಬಳಿಯಲ್ಲಿದೆ. 6. ವಸಂತಪುರ ಇಸ್ಕಾನ್ ದೇವಸ್ಥಾನ, ಬನಶಂಕರಿ ಎರಡನೇ ಹಂತದ ಸಮೀಪದಲ್ಲಿದೆ. ಸಾಮಾನ್ಯವಾಗಿ ಇಸ್ಕಾನ್ ದೇವಾಲಯ ಎಂದರೆ ರಾಜಾಜಿನಗರದ ದೇವಾಲಯವನ್ನು ಗುರುತಿಸಲಾಗುತ್ತದೆ. ಆದರೆ ಈ ಪ್ಯಾಕೇಜ್ನಲ್ಲಿ ವಸಂತಪುರ ಇಸ್ಕಾನ್ ದೇವಾಲಯವನ್ನು ಒಳಗೊಂಡಿದೆ. 7. ಆರ್ಟ್ ಆಫ್ ಲಿವಿಂಗ್ ಅಂತಾರಾಷ್ಟ್ರೀಯ ಕೇಂದ್ರ, ಇಲ್ಲಿ ಸುದರ್ಶನ ದೇವಸ್ಥಾನವಿದೆ. ಇದು ಕನಕಪುರ ರಸ್ತೆಯಲ್ಲಿದೆ. 8. ಬನಶಂಕರಿ ದೇವಸ್ಥಾನ, ಬನಶಂಕರಿ ಪ್ರದೇಶದಲ್ಲಿದೆ. ನಿಮ್ಮ ಟಿಕೆಟ್ಗಳನ್ನು ಕಾಯ್ದಿರಿಸುವುದು ಹೇಗೆ? ಆನ್ಲೈನ್ ಮೂಲಕ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮದ ಕೆಎಸ್ಆರ್ಟಿಸಿ ಅಧಿಕೃತ ಜಾಲತಾಣ www.ksrtc.in ಮೂಲಕ ನೀವು ಟಿಕೆಟ್ಗಳನ್ನು ಮುಂಚಿತವಾಗಿ ಕಾಯ್ದಿರಿಸಬಹುದು.
ಸಹಾಯವಾಣಿ ಮೂಲಕ ಬಿಎಂಟಿಸಿ ಸಹಾಯವಾಣಿ ಸಂಖ್ಯೆಗಳಿಗೆ ಕರೆ ಮಾಡುವ ಮೂಲಕವೂ ಟಿಕೆಟ್ ಕಾಯ್ದಿರಿಸಲು ಸಾಧ್ಯವಿದೆ. ಆ ಸಂಖ್ಯೆಗಳು ಹೀಗಿವೆ: 08022483777 ಅಥವಾ 77609 91170. ನಿಲ್ದಾಣದಲ್ಲಿ, ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿಯೂ ಟಿಕೆಟ್ಗಳನ್ನು ಖರೀದಿಸಬಹುದು. ಆದರೆ ಲಭ್ಯತೆಯ ಆಧಾರದ ಮೇಲೆ ಇದು ಇರುತ್ತದೆ. ಬಿಎಂಟಿಸಿಯು ಈ ಪ್ರಯತ್ನಕ್ಕೆ ನಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಈ ದಿವ್ಯ ದರ್ಶನ ಪ್ರವಾಸವು ನಿಜಕ್ಕೂ ಒಂದು ಉತ್ತಮ ಉಪಕ್ರಮ. ಬೆಂಗಳೂರಿನಂತಹ ಮಹಾನಗರದಲ್ಲಿ ಸಂಚಾರದಟ್ಟಣೆ ಮತ್ತು ಸಮಯದ ಕೊರತೆಯಿಂದಾಗಿ ಒಂದೇ ದಿನದಲ್ಲಿ ಇಷ್ಟೊಂದು ದೇವಾಲಯಗಳಿಗೆ ಭೇಟಿ ನೀಡುವುದು ಕಷ್ಟಕರ. ಅಂತಹ ಸಂದರ್ಭದಲ್ಲಿ ಬಿಎಂಟಿಸಿಯು ಕಡಿಮೆ ವೆಚ್ಚದಲ್ಲಿ ಹವಾನಿಯಂತ್ರಿತ ಬಸ್ನಲ್ಲಿ ಈ ಪ್ರವಾಸವನ್ನು ಆಯೋಜಿಸಿರುವುದು ಮೆಚ್ಚುವಂತಹ ವಿಷಯ. ವಾಹನ ದಟ್ಟಣೆ ಮತ್ತು ಇತರೆ ಕಾರ್ಯಾಚರಣೆಯ ಕಾರಣಗಳಿಂದಾಗಿ ಕೆಲವು ದೇವಾಲಯಗಳಲ್ಲಿ ನಿಮಗೆ ಹೆಚ್ಚು ಸಮಯ ಕಳೆಯಲು ಅವಕಾಶ ಸಿಗದಿರಬಹುದು ಎಂಬುದು ನಿಜ. ಆದರೂ ನಮ್ಮ ಸಾರಿಗೆ ಸಂಸ್ಥೆಯ ಈ ಪ್ರಯತ್ನಕ್ಕೆ ನಾವು ಬೆಂಬಲ ನೀಡಬೇಕಾದ್ದು ಅತ್ಯಗತ್ಯ. ಈ ಸೇವೆಯನ್ನು ಉಪಯೋಗಿಸಿ, ನಿಮ್ಮ ಅನಿಸಿಕೆಗಳನ್ನು ಮತ್ತು ಸಲಹೆಗಳನ್ನು ಅವರಿಗೆ ತಲುಪಿಸಿ. ನಮ್ಮಂತಹ ಪ್ರಯಾಣಿಕರ ಪ್ರತಿಕ್ರಿಯೆಗಳು ಮುಂದಿನ ದಿನಗಳಲ್ಲಿ ಈ ಸೇವೆಯನ್ನು ಮತ್ತಷ್ಟು ಉತ್ತಮಗೊಳಿಸಲು ಅವರಿಗೆ ಸಹಾಯ ಮಾಡುತ್ತವೆ. ಇದು ಆಧ್ಯಾತ್ಮಿಕ ಪ್ರವಾಸೋದ್ಯಮಕ್ಕೆ ಹೊಸ ಆಯಾಮ ನೀಡುವಂತಹ ಒಂದು ಉತ್ತಮ ಹೆಜ್ಜೆ. ಆದ್ದರಿಂದ ದಿವ್ಯ ದರ್ಶನ ಪ್ರವಾಸವನ್ನು ಬಳಸಿಕೊಳ್ಳಿ, ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ ಮತ್ತು ಈ ಸೇವೆಯನ್ನು ಇನ್ನಷ್ಟು ಸುಧಾರಿಸಲು ನಿಮ್ಮ ಸಹಕಾರ ನೀಡಿ. ಧನ್ಯವಾದಗಳು.